ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಂತೂ ಇಂತೂ ಕುಂತಿ ಪುತ್ರರಿಗೆ ರಾಜ್ಯಭಾರ ಇಲ್ಲ ಅನ್ನೋದು ಮಹಾಭಾರತದಲ್ಲಿ ಕೇಳಿದ್ದೀವಿ, ಓದಿದ್ದೀವಿ. ಆದರೆ ನಮ್ಮ ರಾಜ್ಯದಲ್ಲೂ ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಮಾತ್ರ rahul gandhi ಅನ್ನೋ ವಿಚಾರಗಳು ಈಗ ಹರಿದಾಡೋಕೆ ಶುರುವಾಗಿವೆ. ಅದಕ್ಕೆಲ್ಲ ಕಾರಣ ಅಂದರೆ rahul gandhi ಈಗ ವಿದೇಶ ಪ್ರವಾಸವನ್ನು ಮಾಡ್ತಾ ಇರೋದು, ಇಲ್ಲೇ ಇರೋದು ಹೈಕಮಾಂಡ್ ಮಾಸ್ಟರ್ ಪ್ಲಾನ್. ಅದರಲ್ಲೂ ಕೊನೆಗೂ ಡಿಕೆಶಿಗೆ ಕುರ್ಚಿಯನ್ನು ಬಿಟ್ಟು ಕೊಡೋದಕ್ಕೂ ಹೈಕಮಾಂಡ್ ಅಂದರೆ rahul ಗಾಂಧಿಗೂ ಇಷ್ಟ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಡಿಕೆಯ ನಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಕೂಡ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅದಕ್ಕೆ ಕಾರಣ ಅಂದರೆ ರಾಜ್ಯದಲ್ಲಿ ಈಗಾಗಲೇ ಕಬ್ಬು ಬೆಳೆಗಾರರ ಹೋರಾಟ ನಡೀತಾ ಇದ್ರೆ ಅದರ ಕುರಿತು ಒಂದೇ ಒಂದು ಹೇಳಿಕೆಯನ್ನ DCM ಆಗಿರೋ DK Shivakumar ಕೊಡ್ತಾ ಇಲ್ಲ. ಹಾಗಾದರೆ ರೈತರ ವಿಚಾರದಲ್ಲಿ DK ಮಾತನಾಡದೇ ಇರೋದಕ್ಕೂ, rahul gandhi ವಿದೇಶಕ್ಕೆ ಹೋಗೋದಕ್ಕೂ, ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ mallikarjun khargeಯನ್ನ ಭೇಟಿ ಮಾಡಿದ್ದಕ್ಕೂ ಸಂಬಂಧ ಏನು? ರಾಹುಲ್ ವಿದೇಶಕ್ಕೆ ಹೋದರೆ ಡಿಕೆಶಿಗೆ ಯಾಕೆ CM ಕುರ್ಚಿ ಸಿಗಲ್ಲ? ಏನಿದು ಹೈಕಮಾಂಡ್ ಮಹಾನಾಟಕ? congress ಹೈಕಮಾಂಡ್ಗೆ siddaramaiah ಅವರನ್ನ ಕಂಡ್ರೆ ಭಯನ? ಇಲ್ಲಾಂದ್ರೆ DK CM ಆದ್ರೆ ಯಾರ ಮಾತನ್ನು ಕೇಳಲ್ಲ ಅನ್ನೋ ಭಯ ಹೈಕಮಾಂಡ್ಗೆ ಶುರುವಾಗಿದ್ಯಾ? ಒಂದಷ್ಟು ಅಸಲಿಯತ್ತನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿ CM ಕುರ್ಚಿಗಾಗಿ ಕಿತ್ತಾಟ ನಡೀತಾನೇ ಇದೆ. ಇನ್ನೊಂದು ಕಡೆ rahul gandhi ಮಾತ್ರ ಇದೆಲ್ಲ ಯಾವನಿಗೆ ಬೇಕು ಅಂತ ಅದ್ಯಾವುದೋ ವೋಟ್ ಚೋರಿ ಅಂತ ಹೇಳ್ಕೊಂಡು ಇಲ್ಲದ ದಾಖಲೆಗಳನ್ನ ತಗೊಂಡು ಬಂದು ಜನರ ಮುಂದೆ ಇಡೋಕೆ ಹೋರಾಟ ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಮೊನ್ನೆ ತಾನೇ DK Shivakumar 10ನೇ ತಾರೀಕು ದೆಹಲಿಗೆ ಹೋಗ್ತಾರೆ. 11ನೇ ತಾರೀಕು ಬಿಹಾರ ಚುನಾವಣೆಯ ಅಂತಿಮ ಹಂತದ ಮತದಾನದ ಬಳಿಕ rahul ಗಾಂಧಿಯನ್ನ ಭೇಟಿ ಮಾಡ್ತಾರೆ. ಅದಾದ ನಂತರ ಇದೇ ತಿಂಗಳ 15, 16 ಮತ್ತು 17ನೇ ತಾರೀಕು CM Siddaramaiah Rahul ಗಾಂಧಿಯನ್ನ ಭೇಟಿ ಮಾಡ್ತಾರೆ. ಹಾಗಾಗಿ ಈಗಾಗಲೇ ಮಾತುಕತೆಗಳು ನಡೆದಿರೋ ಹಾಗೆ ಸಿದ್ದು ಕುರ್ಚಿಯನ್ನ ಡಿಕೆಗೆ ಬಿಟ್ಟು ಕೊಡಬೇಕಾಗತ್ತೆ ಅನ್ನೋದನ್ನ ಹೇಳಲಾಗಿತ್ತು. ಅದೆಲ್ಲದಕ್ಕಿಂತ ಮುಖ್ಯವಾಗಿ DK Shivakumar ಅವರ ಗುರುಗಳು ಈಗ ಒಳ್ಳೆಯ ಸಮಯ ಬಂದಿದೆ, ಈಗಲೇ ಕುರ್ಚಿಗಾಗಿ ಪಟ್ಟನ್ನ ಹಿಡಿದ್ರೆ ಖಂಡಿತ ಸಿಗುತ್ತೆ. ಹಾಗಾಗಿ 21 ಅಥವಾ 26ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಒಳ್ಳೆಯ ದಿನ ಅನ್ನೋದನ್ನ ಗುರುತು ಮಾಡಿಕೊಟ್ಟಿದ್ರು. ಹಾಗಾಗಿ DK Shivakumar ಹೈಕಮಾಂಡ್ಗೆ ಖಡಕ್ ವಾರ್ನಿಂಗ್ ಕೊಟ್ಟು ನನ್ನನ್ನು CM ಮಾಡದೇ ಇದ್ರೆ ನನ್ನ ದಾರಿಯನ್ನು ನಾನು ನೋಡ್ಕೊಳ್ತೀನಿ ಅನ್ನೋದನ್ನ ಹೇಳಿದ್ರು. ಪಾಪ ಅದ್ಯಾವ ಬಾಯಲ್ಲಿ ಹೇಳಿದ್ರೋ ಏನೋ, ಅವರನ್ನ ಹೈಕಮಾಂಡ್ ಭೇಟಿ ಮಾಡ್ತೀನಿ ಅನ್ನೋದನ್ನ ಹೇಳಿತ್ತು. ಅದರಲ್ಲೂ ಖುದ್ದು rahul gandhi ಖಂಡಿತ ಸಿಗ್ತೀನಿ, ಏನೆಲ್ಲ ಆಗಬೇಕು ಆ ಬದಲಾವಣೆಗಳನ್ನು ಮಾಡಿಯೇ ಬಿಡೋಣ ಅನ್ನೋದನ್ನು ಹೇಳಿದ್ರು. ಇದ್ದಕ್ಕಿದ್ದ ಹಾಗೆ ಯಾಕೋ ಕಳೆದ 3 ದಿನಗಳ ಹಿಂದೆ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಹೈಕಮಾಂಡ್ ಅಂದರೆ mallikarjun kharge ಅವರನ್ನ ಭೇಟಿ ಮಾಡಿ ಬಂದಿದ್ರು.
ಇಲ್ಲಿ ಅವರದ್ದೇ ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಅಹೋರಾತ್ರಿ ಧರಣಿ ನಡೀತಾ ಇದೆ. ಅನ್ನದಾತನಿಗೆ ಸರಿಯಾದ ಬೆಲೆಯನ್ನ ಕೊಡ್ತಾ ಇಲ್ಲ. ಅಲ್ಲಿ ರೈತರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದನ್ನ ಬಿಟ್ಟು ದೆಹಲಿಗೆ ಹೋಗಿದ್ರು ಅನ್ನೋದಾದ್ರೆ ಇದರ ಹಿಂದೆ ಏನೋ ಇರಲೇಬೇಕು. ಇನ್ನು ಅದೇ ಕಬ್ಬು ಬೆಳೆಗಾರರ ಹೋರಾಟಕ್ಕೂ ನನಗೂ ಸಂಬಂಧ ಇಲ್ಲ ಅಂತ DCM DK Shivakumar ಇವತ್ತಿನವರೆಗೆ ಒಂದೇ ಒಂದು ಹೇಳಿಕೆಯನ್ನ ಕೊಡ್ತಾ ಇಲ್ಲ. ಹಾಗಾದ್ರೆ ಇಲ್ಲಿ ಒಳಗಿಂದ ಒಳಗೆ ರೈತರು ಸಿದ್ದು ಸರ್ಕಾರದ ವಿರುದ್ಧ ತಿರುಗಿ ಬೀಳಲಿ ಅನ್ನೋದು DCM ಆಸೆ. ಅದೇ DK Shivakumar CM ಆಗಬಾರ್ದು ಅನ್ನೋದು ಸತೀಶ್ ಜಾರಕಿಹೊಳಿ ಅವರ ಉದ್ದೇಶ. ಇದೆಲ್ಲದರ ಮಧ್ಯೆ ಒದ್ದಾಡ್ತಾ ಇರೋದು ಮಾತ್ರ ಅನ್ನದಾತ ರೈತ. ಇಂತಹ ಕೈಲಾಗದ ಯೋಗ್ಯತೆ ಇಲ್ಲದವರನ್ನ ಗೆಲ್ಲಿಸಿ ಕಳಿಸಿದ್ರೆ ಇನ್ನೇನು ತಾನೇ ಆಗುತ್ತೆ ಬಿಡಿ. ಆದ್ರೂ ಇಲ್ಲಿ ಎಲ್ಲವೂ ಅಧಿಕಾರದ ಲೆಕ್ಕಾಚಾರ ನಡೀತಾ ಇದೆ. ಅದೇ ಲೆಕ್ಕಾಚಾರವನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಳಾಗಿ ಹೋಗ್ಲಿ, ಆ rahul gandhi ಅನ್ನೋ ದೇಶದ ವಿಪಕ್ಷ ನಾಯಕ, congress ಪಕ್ಷದ ಯೌವನ ಮುಗಿದು ಹೋದ ಯುವರಾಜ ಆದ್ರೂ ಏನಾದ್ರೂ ಸರಿಯಾದ ನಿರ್ಧಾರವನ್ನ ಮಾಡಿ ಒಂದಷ್ಟು ಒಳ್ಳೆ ಕೆಲಸವನ್ನ ರಾಜ್ಯದಲ್ಲಿ ಮಾಡಿಪ್ಪ, ನಮಗೆ ಇರೋದೇ 3 ರಾಜ್ಯಗಳು, 30 ರಾಜ್ಯಗಳನ್ನ ಕಳ್ಕೊಂಡಿದ್ದೀವಿ ಅನ್ನೋದನ್ನ ಹೇಳೋದು ಬಿಟ್ಟು ದೊಡ್ಡ ನಾಟಕ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಈಗಾಗಲೇ ವಿದೇಶಕ್ಕೆ rahul gandhi ಹೊರಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಅವರು ಈ ಬಾರಿ ಚುನಾವಣೆ ಮುಗಿದ ನಂತರ ಹೋಗೋದನ್ನ ಬಿಟ್ಟು ಇನ್ನು ಬಿಹಾರ ಚುನಾವಣೆ ನಡೀತಾ ಇರೋವಾಗಲೇ ಹೋಗ್ತಾ ಇರೋದು ಬೇರೆಯದ್ದೇ ಉದ್ದೇಶ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನಂದ್ರೆ ಈಗಾಗಲೇ DCM DK Shivakumar 10ನೇ ತಾರೀಕು ದೆಹಲಿಗೆ ಹೋಗಬೇಕು. rahul gandhi ಅವರನ್ನ ಭೇಟಿ ಮಾಡಿ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತಾಡಿ ಅಲ್ಲಿ ಏನಾದ್ರೂ ಮಾಡಬೇಕು. ಇಲ್ಲ ಅಂದ್ರೆ DK Shivakumar ನನ್ನ ದಾರಿ ನನಗೆ ಅಂತಿದ್ದಾರೆ. ಇನ್ನೊಂದು ಕಡೆ ಹಾಗೇನಾದ್ರೂ siddaramaiah ಅವರನ್ನ ಕೆಳಗಿಳಿಸಿದ್ರೆ ಸರ್ಕಾರವೇ ಇರುತ್ತಾ ಅನ್ನೋ ಯೋಚನೆ. ಇದೆಲ್ಲದರ ಮಧ್ಯೆ ಜಾರಕಿಹೊಳಿ ಬೇರೆ mallikarjun kharge ಅವರನ್ನ ಭೇಟಿ ಮಾಡಿದ್ದಾರೆ. ಅಲ್ಲಿ ಅವರು ಅದ್ಯಾವ ಸಂದೇಶವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ನಮಗೆ ಬಂದಿರೋ ಮಾಹಿತಿಗಳ ಪ್ರಕಾರ DK Shivakumar ಏನಾದರೂ CM ಆದ್ರೆ KPCC ಅಧ್ಯಕ್ಷ ಸ್ಥಾನವನ್ನು ನನಗೆ ಕೊಡಬೇಕು ಅನ್ನೋ ಬೇಡಿಕೆಯನ್ನ ಜಾರಕಿಹೊಳಿ ಇಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆದ್ರೆ ಇಲ್ಲಿ congress ಪಕ್ಷಕ್ಕೆ ಒಂದು ಸಂಕಷ್ಟ ಇದೆ. ಅದೇನಂದ್ರೆ DK Shivakumar ಅವರನ್ನ CM ಮಾಡೋದು ಓಕೆ, ಸತೀಶ್ ಜಾರಕಿಹೊಳಿ ಅವರನ್ನ KPCC ಅಧ್ಯಕ್ಷರನ್ನ ಮಾಡೋದು ಓಕೆ, ಆದ್ರೆ siddaramaiah ಕತೆ ಏನು? ಅವರು ಸುಮ್ಮನೆ ಇರ್ತಾರಾ ಅನ್ನೋ ಯೋಚನೆ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇಲ್ಲಿಯವರೆಗೂ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ಒಂದಷ್ಟು ಹಣವನ್ನ DK Shivakumar ಸುರಿತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಂತ DK ತಲೆಕೆಟ್ಟು ಮುಂದೆ ದೇಶದಲ್ಲಿ ಉಳಿಯದೇ ಇರೋ ಪಕ್ಷಕ್ಕೆ ಕೊಡ್ತಾ ಇದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಇಲ್ಲಿ KPCC ಅಧ್ಯಕ್ಷರಾಗಿದ್ದಾರೆ, ಜೊತೆಗೆ ಮುಂದೆ CM ಮಾಡ್ತಾರೆ ಅನ್ನೋ ಆಸೆಯಿಂದ ಎಲ್ಲವನ್ನ ಕೊಡ್ತಾ ಇದ್ದಾರೆ. ಒಂದು ವೇಳೆ CM ಸ್ಥಾನವನ್ನ ಕೊಟ್ಟು KPCC ಅಧ್ಯಕ್ಷನ ಸ್ಥಾನವನ್ನ ಕಿತ್ತುಕೊಂಡ ಮೇಲೆ ಅವರು ಯಾವುದೇ ಹಣವನ್ನ ಬೇರೆ ರಾಜ್ಯಗಳ ಚುನಾವಣೆಗೆ ಕೊಡಲ್ಲ. ಆಗ KPCC ಅಧ್ಯಕ್ಷ ಆಗೋ ಸತೀಶ್ ಜಾರಕಿಹೊಳಿ ಅದಕ್ಕೆಲ್ಲ ದುಡ್ಡನ್ನ ಸುರಿತಾರಾ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿಗೆ ಮುಂಬರೋ ಚುನಾವಣೆಗಳಿಗೆ congress ಪಕ್ಷಕ್ಕೆ ಹಣ ಇಲ್ಲದ ಹಾಗೆ ಆಗತ್ತೆ. ಯಾವುದಾದ್ರೂ ದೇಶಗಳು ಒಂದಷ್ಟು ಫಂಡಿಂಗ್ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ congress ಗೆ ಚುನಾವಣೆ ಯಾಕೆ ಅನ್ನೋ ಪರಿಸ್ಥಿತಿಗೆ ಬಂದು ಬಿಡುತ್ತೆ. ಇನ್ನು ಈ ನಕಲಿ ಗಾಂಧಿ ಕುಟುಂಬ ಯಾವುದೇ ಚುನಾವಣೆಗೆ ತಮ್ಮ ಕೈಯಿಂದ ಒಂದೇ ಒಂದು ರೂಪಾಯಿ ಖರ್ಚು ಮಾಡಲ್ಲ. ಹಿಂಗಿದ್ದಾಗ ಪಾಪ ಹೈಕಮಾಂಡ್ DK Shivakumar ಅವರನ್ನ ಭೇಟಿ ಮಾಡಿಲ್ಲ ಅನ್ನೋ ಥರ ಕೂಡ ಆಗಬಾರ್ದು. ಸಿಎಂ ಕುರ್ಚಿಯನ್ನ ಕೊಡೋದನ್ನ ಇನ್ನೂ ಮುಂದಕ್ಕೆ ಹಾಕ್ತಾ ಇರೋದಕ್ಕೆ ಒಂದು ಕಾರಣ ಕೂಡ ಇರಬೇಕು ಅನ್ನೋದೇ ದೊಡ್ಡ ಮಾಸ್ಟರ್ ಪ್ಲಾನ್. ಆದರೆ ಇದೇ rahul gandhi ಮತ್ತೆ ವಾಪಸ್ ಬರೋದು ಮಾತ್ರ 15ನೇ ತಾರೀಕು. ಆಗ ವಿದೇಶದಿಂದ ಬಂದವರೇ siddaramaiah ಅವರನ್ನ ಭೇಟಿ ಮಾಡ್ತಾರೆ, ಮಾತುಕತೆಗಳನ್ನು ನಡೆಸ್ತಾರೆ. ಅಲ್ಲಿಗೆ congress high command ತಲೆಯಲ್ಲಿ ಏನು ಮಾಡಬೇಕು ಅನ್ನೋ ಗೊಂದಲ ಬಹಳಷ್ಟು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಬಿಹಾರ ಚುನಾವಣೆ ನಂತರ ವಿದೇಶಕ್ಕೆ ಹೋಗಬೇಕಿದ್ದ rahul gandhi ವಿದೇಶಕ್ಕೆ ಹಾರೋಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಂತೂ ಇಂತೂ congress ಪಕ್ಷದಲ್ಲಿ DK Shivakumar ಅವರ ಬೆಲೆ ಅದ್ಯಾವ ಸ್ಥಾನದಲ್ಲಿ ಇದೆ ಅನ್ನೋದು ಇದನ್ನೆಲ್ಲ ನೋಡ್ತಾ ಇದ್ರೆ ಎಂತಹ ಅಯೋಗ್ಯರಿಗೂ ಗೊತ್ತಾಗತ್ತೆ. ಹಾಗಾದ್ರೆ DK Shivakumar ಆಪ್ತರೆ ಈಗಾಗಲೇ 2 ದಿನಾಂಕಗಳಲ್ಲಿ DK CM ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತಿದ್ದಾರೆ. ಜೊತೆಗೆ ಮೊನ್ನೆ ಖುದ್ದು DK Shivakumar ಕೂಡ ಮುಂದಿನ ಬೆಳಗಾವಿ ಅಧಿವೇಶನಕ್ಕೆ, ಅಂದರೆ ಈಗ ಬರೋ ಚಳಿಗಾಲದ ಅಧಿವೇಶನಕ್ಕೆ CM ಆಗಿ ಬರ್ತೀನಿ ಅಂತ ಹೇಳಿಕೊಂಡಿದ್ರು. ಅದೆಲ್ಲವೂ ಆಗುತ್ತಾ ಅನ್ನೋ ಅನುಮಾನ ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಆದರೆ ಇನ್ನೊಂದು ಕಡೆ ಈಗಾಗಲೇ ಕೇಂದ್ರ ಗೃಹ ಸಚಿವ amit shah ಜೊತೆ ಮಾತುಕತೆಗಳು ಆಗಿವೆ. ಒಂದು ವೇಳೆ congress ಪಕ್ಷದಲ್ಲಿ ಮುಖ್ಯಮಂತ್ರಿಯನ್ನ ಮಾಡಲಿಲ್ಲ ಅಂದರೆ ಸುಮಾರು 40 ಶಾಸಕರನ್ನ ಕರೆದುಕೊಂಡು ನಮ್ಮ ಜೊತೆಗೆ ಕೈ ಜೋಡಿಸಿ ನಿಮ್ಮನ್ನೇ CM ಮಾಡ್ತೀವಿ ಅನ್ನೋದನ್ನ amit shah ಹೇಳಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಆಗುತ್ತಾ ಇಲ್ವಾ ಅನ್ನೋರಿಗೆ ಒಂದು ಕಡೆ ಉತ್ತರ ಸಿಗೋದು ಅನುಮಾನ ಅನ್ನಿಸಿದ್ರು, ಇನ್ನೊಂದು ಕಡೆ ಅದಕ್ಕೆ ಬೇಕಾಗಿರೋ ಸಿದ್ಧತೆಗಳು ಈಗಾಗಲೇ ಆಗ್ತಾ ಇವೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆದರೆ ಎಲ್ಲವನ್ನ ನಿರ್ಧಾರ ಮಾಡಬೇಕಾಗಿರೋದು ಮಾತ್ರ DK Shivakumar. ಯಾಕಂದ್ರೆ ಇಲ್ಲಿ ಕೆಲವರು ಕೇಳಬಹುದು, congress high command ಅದೇಗೆ DK ಅವರನ್ನ CM ಮಾಡುತ್ತೆ, ಅವರಿಗೆ 50 ಶಾಸಕರ ಬೆಂಬಲ ಕೂಡ ಇಲ್ಲ ಅಂತ. ಆದರೆ ಒಂದನ್ನು ಅರ್ಥ ಮಾಡ್ಕೋಬೇಕು, congress ಪಕ್ಷದಲ್ಲಿ ಹೈಕಮಾಂಡ್ ಅಂದರೆ ಆ ಒಂದು ಕುಟುಂಬ ತೆಗೆದುಕೊಳ್ಳೋ ನಿರ್ಧಾರ ಅಂತಿಮ ಅಷ್ಟೇ. ಅದನ್ನು ಬಿಟ್ಟು ಯಾವುದೇ ಬೆಂಬಲ ಯಾರಿಗೂ ಬೇಕಾಗಿಲ್ಲ. ಇನ್ನು ಅದನ್ನೇ ಕಾರಣ ಕೊಟ್ಟು CM ಮಾಡಲ್ಲ ಅಂತ ಹೈಕಮಾಂಡ್ ಹೇಳೋದಾದ್ರೆ, ಈಗಾಗಲೇ amit shah ಕೇವಲ 40 ಶಾಸಕರನ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ. ಆ 40 ಶಾಸಕರ ಬೆಂಬಲ DK Shivakumarಗೆ ಇಲ್ವಾ ಅಂದ್ರೆ ಖಂಡಿತ ಇದೆ. ಹಾಗಾಗಿ rahul gandhi ಗೊಂದಲಕ್ಕೆ ಸಿಕ್ಕಿಕೊಂಡು ಜೇಡ ತಾನೇ ಹೆಣೆದಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡ ಹಾಗೆ ಒದ್ದಾಡ್ತಾ ಅದೆಷ್ಟು ದಿನ ಮುಂದಕ್ಕೆ ತಳ್ಳೋಕೆ ಆಗತ್ತೆ ಅಷ್ಟು ದಿನ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಅದಕ್ಕೆ ಈಗ ವಿದೇಶ ಪ್ರಯಾಣವನ್ನು ನೆಪವನ್ನಾಗಿ ಕೊಟ್ಟು ಹೊರಟು ಓಡಿ ಹೋಗ್ತಾ ಇದ್ದಾರೆ. ಅದನ್ನೇ ನೆಪ ಮಾಡಿಕೊಂಡು ಸದ್ಯಕ್ಕೆ ಯಾರು ದೆಹಲಿಗೆ ಬರಬೇಡಿ ಅನ್ನೋದನ್ನ congress high command ಈಗಾಗಲೇ ಹೇಳಿದೆ. ಅಲ್ಲಿಗೆ ಅರ್ಥ ಇಷ್ಟೇ, DK Shivakumarಗೆ CM ಕುರ್ಚಿಯನ್ನು ಕೊಡಿಸೋಕೆ ಹೈಕಮಾಂಡ್ಗೆ ಇಷ್ಟ ಇಲ್ಲ. ಹಾಗೇನಾದರೂ ಮಾಡೋದಕ್ಕೆ ಹೋದರೆ siddaramaiah congress ಪಕ್ಷಕ್ಕೆ ಕಂಟಕ ಆಗ್ತಾರೆ. ಭಾರತದಲ್ಲಿ ಇದ್ದು DKಯನ್ನ ಭೇಟಿ ಮಾಡದೇ ಇದ್ರೆ DK ರಾಜ್ಯ congressಗೆ ಕಂಟಕ ಆಗ್ತಾರೆ. ಅದಕ್ಕೆ ಅದೆಲ್ಲ ಯಾಕೆ ಬೇಕು ಅಂತ ಸ್ವಲ್ಪ ಟೆನ್ಷನ್ ಫ್ರೀ ಆಗೋಕೆ rahul gandhi ನಾಟಕ ಮಾಡ್ತಾ ವಿದೇಶಕ್ಕೆ ಓಡಿ ಹೋಗ್ತಾ ಇದ್ದಾರೆ. ಅದೇನೇ ಆದರೂ congress ಪಕ್ಷ ಏನಾಗುತ್ತೆ ಅನ್ನೋದಕ್ಕೂ ಮೊದಲೇ rahul gandhi ಅದನ್ನು ನಿಭಾಯಿಸೋಕೆ ಆಗದೆ ಓಡು ರಾಹುಲ್ಲ ಓಡುವಂತ ವಿದೇಶಕ್ಕೆ ಓಡ್ತಾ ಇದ್ದಾರೆ ಅಷ್ಟೇ. ಇದು ಗೆಳೆಯರೇ, rahul gandhi DK Shivakumar ಅವರನ್ನ ಭೇಟಿ ಮಾಡದೆ ವಿದೇಶಕ್ಕೆ ಹಾರೋದಕ್ಕೆ ರೆಡಿಯಾಗಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.